ಬೆಳಕರತ್ತಿಗೆ ಬಿಸಿ ಬಿಸಿ ರೊಟ್ಟಿ, ಹಿಂಡಿ, ಮೊಸರು ಊಟ ಮಾಡ್ಕೊಂಡು ಕುಡ್ಗೋಲ್ ತಗೊಂಡು ಹೊಂಟಿರೋದು ನಿನ್ನೆ ಅರ್ಧ ಬರ್ಧ ಆಗಿರೋ ಸುಲಂಗಿನ ಕಡಿಯೋಕೆ. ಬೆಳಿಗ್ಗೆ ವಾತಾವರಣ ಸ್ವಲ್ಪ ಕೂಲ್ ಇತ್ತು. 10 ಗಂಟೆ ಆಗತ್ತಿಗೆ ಫುಲ್ ಬಿಸಿಲು. ಹೆಂಗೋ ಮಾಡಿ 1:30 ವರ್ಷತ್ತಿಗೆ ಹೊಲ ಎಲ್ಲ ಕಡ್ದು ಮನೆ ಕಡೆಗೆ ಹೊರಟ್ವಿ. ಅಲ್ಲಿಂದ ಬಂದು ಸ್ವಲ್ಪ ಕೈಕಾಲು ತಕೊಂಡು ಅನ್ನ, ಮೊಸರು, ಹಿಂಡಿ ಊಟ ಮಾಡಿಕೊಂಡು ಹೊಲದ ಕಡೆಗೆ ಔಷಧಿ ಹೊಡೆಯೋಣ ಅಂತ ಹೊರಟೆ. ಕೊಡಪಾಂದ ನೀರು ತಗೊಂಡು ಔಷಧಿ ಕ್ಯಾನಿಗೆ ಔಷಧಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಔಷಧಿ ಹೊಡೆಯೋಕೆ ಶುರು ಮಾಡಿದೆ.
ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು. ಆಗದು ಎಂದು, ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ.
ಔಷಧಿ ಹೊಡೆಯೋದೆಲ್ಲ ಮುಗಿದ್ಮೇಲೆ ಮಡಿಕೆದು ಈಚ್ ಮುರಿದಿತ್ತು, ಅದಕ್ಕೆ ಈಚ್ ಕಡ್ಕೊಂಬರೋಣ ಅಂತ ಹೋಗಿದ್ವಿ. ಚೆನ್ನಾಗಿರೋದೊಂದು ಈಚಿಗೆ ಬರೋ ಕಟ್ಟಿಗೆನ ಕಡ್ತಾ ಕಡ್ದು ಎಲ್ಲ ಕ್ಲೀನಾಗಿ ಸವರ್ಕೊಂಡು ಬಂಡಿಗೆ ಹಾಕೊಂಡು ಹಂಗೆ ಎರಡುವರೆ ಮೇವು ಬಂಡಿಗೆ ಹಾಕೊಂಡು ಬಂಡಿ ಕಟ್ಕೊಂಡು ಮನೆ ಕಡೆಗೆ ಹೊರಟ್ವಿ. ಇವತ್ತಿಗೆ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಹಂಗೆ ಯೂಟ್ಯೂಬಲ್ಲಿ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ, ಹೋಗಿ subscribe ಮಾಡಿ.